ಈ ಥರ ನಾನು ವೆರೈಟಿಯಾಗಿ ಆಲೂ ಚಿಪ್ಸ್ನ ಮನೆಯಲ್ಲೇ ಮಾಡಿ ತಿಂತಾಯಿದ್ದೀನಿ. ಸಾಸ್ ಹಚ್ಕೊಂಡು ನಾನು ಫಿಂಗರ್ ಚಿಪ್ಸ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆದರೆ ಮಕ್ಕಳು ಸಣ್ಣ ದೊಡ್ಡ ಎಲ್ಲ ತಮಗೆ ಬಂದಂಗೆ ಹೆಚ್ಚಿಬಿಟ್ಟಿದ್ದಾರೆ. ಅದು ಫಿಂಗರ್ ಚಿಪ್ಸ್ ಆಗಲಿಲ್ಲ, ಹಾಗಾಗಿ ಆಲೂ ಚಿಪ್ಸ್. ಇವಾಗ ನೋಡಿ ಕುದ್ದಿವೆ ಇವು, ಒಂದು ಈ ಥರ ಕುದ್ದಿವೆ. ನೀರಿನ ನಂತರ ಒಂದು ಕಪ್ ಹಿಟ್ಟು ತೊಗೊಂಡು, ಅಕ್ಕಿ ಹಿಟ್ಟು ತೊಗೊಂಡಿದ್ದೆ ನಾನು ಈ ಥರ ಹಾಕೋತಾ ಇದ್ದೀನಿ. ಒಂದು ಈ ಥರ ಹಿಟ್ಟು ಹಾಕ್ತಾಯಿದ್ದೀನಿ. ಆಗುವಷ್ಟು 2 ಚಮಚ ಉಪ್ಪು ಹಾಕ್ತಾಯಿದ್ದೀನಿ. 2 ಚಮಚ ಖಾರದ ಪುಡಿ,
ಇನ್ನೊಂದು ಸ್ವಲ್ಪ ಶುರು
2.5 ಚಮಚ ಹಾಕ್ತಾಯಿದ್ದೀನಿ. ಆನಂತರ ನಾನು ಇದಕ್ಕೆ ಈ ಮಸಾಲೆ ಪೌಡ್ರನ್ನ ಹಾಕೋತಾ ಇದ್ದೀನಿ.
ಸಾಂಬಾರಿಗೆ ಹಾಕೋ ಪೌಡರ್ ಹಾಕ್ತಿದ್ದಾರೆ.
ಕೊತ್ತಂಬರಿನ
ಏ ಅವ ನೋಡ್ಕೊ.
ಚೆನ್ನಾಗಿ ಏನಾದರೂ ಮಾಡೋಕೆ ಈ ಒಂದು ಅರ್ಧ ಬಟ್ಲ ಸ್ವಲ್ಪ ಸುಮ್ಮನೆ
ಮತ್ತು ಅಲ್ಲಿ ವೈಭವ ಅದನ್ನ ಕತ್ರಿ ತಗೊಳತಾನ.
ಈ ಥರ ಇದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಇನ್ನೂ ಒಂದು ಸ್ವಲ್ಪ ಈ ಥರ ಕರೀತಾ ಇದ್ದೀನಿ.
ವಾವ್.
Aloo chips ರೆಡಿಯಾಗಿದೆ. ವೆರೈಟಿ different aloo chips. ಇದ್ರ ಜೋಡಿ ಸಾಸ್ ಹಚ್ಕೊಂಡು ತಿಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಈ ಥರ.